ಸಾವಿರಾರು ಕೋಟಿ ವ್ಯವಹಾರ ನಡೆಯುವ BCCIನ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದ್ರೆ IPL ಸಂಪೂರ್ಣ ಟ್ಯಾಕ್ಸ್ ಫ್ರೀ ಅಂತ ನಿಮಗೆ ಗೊತ್ತಿದೆಯಾ? ಪ್ರತಿಯೊಂದಕ್ಕೂ ಕೋಟಿ ಕೋಟಿ ಶುಲ್ಕ ಪಡೆಯುವ, ಲಾಭ ಬಾಚಿಕೊಳ್ಳುವಂತಹ BCCI ಹಾಗೂ IPL ಸರ್ಕಾರಕ್ಕೆ ಒಂದೇ ಒಂದು ರೂಪಾಯಿ ತೆರಿಗೆಯನ್ನ ಕಟ್ಟೋದಿಲ್ಲ ಅನ್ನೋದು ನಿಮಗೆ ಗೊತ್ತಾ? IPL ಜಗತ್ತಿನ ಅತಿ ದೊಡ್ಡ ಕ್ರಿಕೆಟ್ ಲೀಗ್. ಆದ್ರೆ ಈಗಿನ ಅಂದಾಜು ಮೌಲ್ಯ ಹನ್ನೆರಡರಿಂದ ಹದಿಮೂರು ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಗಿಂತಾನು ಹೆಚ್ಚು. ಸುಮ್ಮನೆ ಅಂದಾಜು ಮಾಡಿ ನೋಡಿ ಅದು ಎಷ್ಟು ದೊಡ್ಡ ಮೊತ್ತ ಅಂತ. ಇನ್ನು ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ IPL ನ ಫ್ರಾಂಚೈಸಿಗಳ ಆದಾಯ ಡಬಲ್ ಆಗಿ ಆರ್ ಸಾವಿರದ ಏಳ್ನೂರ ತೊಂಬತ್ತೇಳು ಕೋಟಿ ರೂಪಾಯಿ ಆಗಿದೆ. ಇಷ್ಟೆಲ್ಲ ವಹಿವಾಟು ಮಾಡುವ, ಅದರಿಂದ ದೊಡ್ಡ ಲಾಭವನ್ನ ಪಡೆಯುವಂತಹ IPL ಆಗಲಿ ಅಥವಾ BCCI ಆಗಲಿ ತೆರಿಗೆಯನ್ನ ಪಾವತಿಸೋದಿಲ್ಲ. ಒಂದ್ ಕಡೆಗೆ ಈ ತೆರಿಗೆ ವಿನಾಯಿತಿ ಸಿಗ್ತಾ ಇದ್ರೆ ಯಾವ ಕಾರಣಕ್ಕಾಗಿ ವಿನಾಯಿತಿ ಸಿಗ್ತಾ ಇದೆಯೋ ಅದನ್ನೇ IPL ನಾಶ ಮಾಡ್ತಾ ಇದೆ ಅನ್ನುವಂಥ ಆರೋಪ ವ್ಯಾಪಕವಾಗಿದೆ. ಕ್ರೀಡೆಯನ್ನ ಉತ್ತೇಜಿಸೋದಿಕ್ಕಾಗಿ IPLಗೆ ತೆರಿಗೆ ವಿನಾಯಿತಿ ಸಿಗ್ತಾ ಇದೆ. ಆದ್ರೆ ಇದೇ IPL cricket ಆಟವನ್ನ, ಅದರಲ್ಲೂ ವಿಶೇಷವಾಗಿ ಟೆಸ್ಟ್ ಕ್ರಿಕೆಟ್ ಅನ್ನ ನಾಶ ಮಾಡಿಬಿಟ್ಟಿದೆ ಅನ್ನುವಂಥ ಒಂದು ಆಕ್ರೋಶ ಕ್ರಿಕೆಟಿಗರಲ್ಲೇ ಇದೆ. ಬೆಂಗಳೂರಿನ ಪ್ರತಿಷ್ಠಿತ ಭಾರತೀಯ ವಿಜ್ಞಾನ ಸಂಸ್ಥೆಯ ಅಂದ್ರೆ I I S C ಪ್ರಾಧ್ಯಾಪಕರಾದಂತಹ ಮಯಾಂಕ್ ಶ್ರೀವಾಸ್ತವ್ ಅವರು ಸಾರ್ವಜನಿಕವಾಗಿ IPL ನ ಹಣಕಾಸಿನ ವ್ಯವಹಾರಗಳ ಕುರಿತು ಒಂದು ಗಂಭೀರವಾದ ಪ್ರಶ್ನೆಯನ್ನ ಈ ಹಿಂದೆನೆ ಎತ್ತಿದ್ರು. ಅವ್ರ ಪ್ರಕಾರ IPL ನಿಂದ ಪ್ರತಿ ವರ್ಷ ಹರಿದು ಬರುವಂತಹ ಸಾವಿರಾರು ಕೋಟಿ ರೂಪಾಯಿಗಳ ಲಾಭಕ್ಕೆ ಸರ್ಕಾರ ತೆರಿಗೆಯನ್ನ ವಿಧಿಸಬೇಕು. ಈ ತೆರಿಗೆಯಿಂದ ಸಂಗ್ರಹವಾಗುವಂತಹ ಬೃಹತ್ ಮೊತ್ತವನ್ನ ನಮ್ಮ ರಾಷ್ಟ್ರದ ವೈಜ್ಞಾನಿಕ ಸಂಶೋಧನೆ ಮತ್ತೆ ತಾಂತ್ರಿಕ ಅಭಿವೃದ್ಧಿಗೆ ವಿನಿಯೋಗಿಸೋದ್ರಿಂದ ದೇಶದ ಭವಿಷ್ಯಕ್ಕೆ ಹೊಸ ದಿಕ್ಸೂಚಿ ದೊರೆಯುತ್ತೆ ಅಂತ ಅವ್ರು ವಾದಿಸಿದ್ರು. ಶ್ರೀವಾತ್ಸವ್ ಅವರು ಅಂಕಿಅಂಶಗಳೊಂದಿಗೆ ತಮ್ಮ ವಾದವನ್ನ ಸಮರ್ಥಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ IPL ಅಂದಾಜು ಐದ್ ಸಾವಿರದ ನೂರ ಇಪ್ಪತ್ತು ಕೋಟಿ ರೂಪಾಯಿಗಳ ದಾಖಲೆಯ ಲಾಭವನ್ನ ಗಳಿಸಿದೆ. ಇದರ ಒಟ್ಟು ವಾರ್ಷಿಕ ಆದಾಯ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನ ಮುಟ್ಟಿದೆ. ಆದ್ರೂ ಕೂಡ BCCI ಈ ಅಗಾಧ ಪ್ರಮಾಣದ ಆದಾಯದ ಮೇಲೆ ಯಾವುದೇ ತೆರಿಗೆಯನ್ನ ಪಾವತಿಸೋದಿಲ್ಲ. ಇದಕ್ಕೆ ಮುಖ್ಯ ಕಾರಣ BCCI ಭಾರತದ ಆದಾಯ ತೆರಿಗೆ ಕಾಯ್ದೆಯ ಅಡಿಯಲ್ಲಿ ಚಾರಿಟೇಬಲ್ ಸಂಸ್ಥೆ ಅಂತ ಪರಿಗಣಿಸಲಾಗಿರೋದು. ಆದ್ರೆ ಇದೇ ಸಂದರ್ಭದಲ್ಲಿ ನಮ್ಮ ದೇಶದ ಸಂಶೋಧನಾ ಸಂಸ್ಥೆಗಳು ತಮ್ಮ ಪ್ರಯೋಗಾಲಯಗಳಿಗೆ ಅಗತ್ಯ ಇರುವಂತಹ ಅತ್ಯಾಧುನಿಕ ಉಪಕರಣಗಳಿಂದ ಹಿಡಿದು ಸಂಶೋಧನೆಗೆ ಬಳಸುವಂತಹ ತಂತ್ರಾಂಶಗಳ ಪರವಾನಗಿಗಳವರೆಗೆ ಎಲ್ಲದಕ್ಕೂ ತೆರಿಗೆಯನ್ನ ಪಾವತಿಸಬೇಕಾಗಿದೆ. ಈ ವಿಚಿತ್ರ ಪರಿಸ್ಥಿತಿಯನ್ನ ಪ್ರಶ್ನೆ ಮಾಡುವಂತ ಶ್ರೀವಾಸ್ತವ್ ಅವರು ಇಲ್ಲಿ ಮನರಂಜನೆಗೆ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇದೆ, ಆದ್ರೆ ಸಂಶೋಧನೆಗೆ ಮಾತ್ರ ತೆರಿಗೆಯನ್ನ ವಿಧಿಸಲಾಗ್ತಾ ಇದೆ ಅಂತ ತಮ್ಮ ಅಸಮಾಧಾನವನ್ನು ಅವರು ವ್ಯಕ್ತಪಡಿಸಿದ್ರು. ಚಾರಿಟೇಬಲ್ ಸಂಸ್ಥೆ ಅಂತ ಅಂದ್ರೆ ಒಂದು ಸೇವಾ ಸಂಸ್ಥೆ. BCCI ಯಾವ ಕೋನದಲ್ಲಾದ್ರೂ ಸೇವಾ ಸಂಸ್ಥೆ ಹಾಗೆ ಕಾಣಿಸುತ್ತಾ? ಇತ್ತೀಚಿನ IPL ನ ವಾರ್ಷಿಕ ಆದಾಯ ಹನ್ನೆರಡು ಸಾವಿರ ಕೋಟಿಯಿಂದ ಹದಿಮೂರು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ದಾಟಿದೆ. ಇದು ಕೇವಲ BCCI ಬರುವಂತಹ ಆದಾಯ ಮಾತ್ರ. ಇನ್ನು IPL ನಲ್ಲಿ ಭಾಗವಹಿಸುವಂತಹ ಫ್ರಾಂಚೈಸಿಗಳು ಗಳಿಸುವಂತಹ ಲಾಭ ಬೇರೆನೇ ಇದೆ. ಅದು ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, BCCI ಮಾತ್ರ ಅಲ್ಲ, ಅನೇಕ ಬಿಲಿಯನಿಯರ್ಗಳ ಒಡೆತನದಲ್ಲಿರುವಂತಹ I P L ಫ್ರಾಂಚೈಸಿಗಳು ಸಹ ಬಂಡವಾಳ ಲಾಭದ ಮೇಲೆ ತೆರಿಗೆ ವಿನಾಯಿತಿಯನ್ನು ಅನುಭವಿಸ್ತಾ ಇದ್ದಾರೆ. ಅವರು ಕೂಡ ಸರ್ಕಾರಕ್ಕೆ ಒಂದೇ ಒಂದು ರೂಪಾಯಿಯನ್ನ ತೆರಿಗೆ ಕಟ್ತಾ ಇಲ್ಲ. ಆಟಗಾರರ ವೈಯಕ್ತಿಕ ಸಂಬಳಕ್ಕೆ ಮಾತ್ರನೇ ತೆರಿಗೆಯನ್ನು ವಿಧಿಸಲಾಗುತ್ತೆ ಹೊರತು ಫ್ರಾಂಚೈಸಿಗಳ ಬೃಹತ್ ಲಾಭ ಮತ್ತೆ ಬಿಸಿಸಿಐನ ಕೋಟ್ಯಾಂತರ ರೂಪಾಯಿಗಳ ಆದಾಯವು ಬಹುತೇಕ ಕಾರ್ಪೊರೇಟ್ ತೆರಿಗೆಯಿಂದ ವಿನಾಯಿತಿಯನ್ನ ಪಡೆದಿದೆ. ಒಂದ್ ವೇಳೆ I P L ನ ಲಾಭದ ಮೇಲೆ ಕೇವಲ ಶೇಕಡ ನಲವತ್ತರಷ್ಟು ತೆರಿಗೆಯನ್ನು ವಿಧಿಸಿದ್ರು ಕೂಡ ವಾರ್ಷಿಕವಾಗಿ ಅಂದಾಜು ಆರ್ ಸಾವಿರ ಕೋಟಿ ರೂಪಾಯಿಗಿಂತನೂ ಹೆಚ್ಚು ಹಣವನ್ನ ಸರ್ಕಾರ ಸಂಗ್ರಹಿಸಬಹುದು ಅಂತ ಅಂದಾಜು ಮಾಡಲಾಗಿದೆ. ಈ ಬೃಹತ್ ಮೊತ್ತವನ್ನ ನಮ್ಮ ದೇಶದ ಸಂಶೋಧನೆ ಮತ್ತೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ವಿನಿಯೋಗಿಸೋದ್ರಿಂದ ಭಾರತವು ವಿಜ್ಞಾನ ಮತ್ತೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಏನೇನೆಲ್ಲ ಮಾಡಬಹುದು ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ. ಪ್ರಾಧ್ಯಾಪಕ ಶ್ರೀವಾಸ್ತವ್ ಅವರ ಲೆಕ್ಕಾಚಾರದ ಪ್ರಕಾರ ಕೇವಲ ಮೂರು ವರ್ಷ ಶೇಕಡ ನಲವತ್ತರಷ್ಟು ತೆರಿಗೆಯನ್ನು ವಿಧಿಸಿದ್ರೆ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಸಂಗ್ರಹ ಮಾಡಬಹುದು. ಈ ಹಣದಿಂದ ನಾವು ಹತ್ತು ಹೊಸ I I ಟಿಗಳನ್ನ ಸ್ಥಾಪನೆ ಮಾಡಬಹುದು ಅಥವಾ ಹೊಸ ತಂತ್ರಜ್ಞಾನ ಆವಿಷ್ಕಾರಗಳಿಗಾಗಿ ಒಂದು ರಾಷ್ಟ್ರೀಯ ನಿಧಿಯನ್ನ ರಚಿಸಬಹುದು. ಫ್ರಾಂಚೈಸಿಗಳು ಗಳಿಸುವಂತ ಲಾಭವನ್ನ ಕೂಡ ಇದಕ್ಕೆ ಸೇರಿಸಿದ್ರೆ ಪ್ರತಿ ವರ್ಷ ಹೆಚ್ಚುವರಿಯಾಗಿ ಮುನ್ನೂರಿಂದ ನಾನ್ನೂರ ಎಂಬತ್ತು ಕೋಟಿ ರೂಪಾಯಿಗಳ ಆದಾಯವನ್ನ ಗಳಿಸಬಹುದು. ಇನ್ನು ಒಟ್ಟಾರೆಯಾಗಿ ನೋಡಿದ್ರೆ ಕೇವಲ I P L ನಿಂದ ಪ್ರತಿ ವರ್ಷ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ತೆರಿಗೆಯನ್ನ ಪಡೆದು ಅದನ್ನ ಸಂಶೋಧನೆಗೆ ನಾವು ಬಳಸಬಹುದು. ಆದ್ರೆ BCCI ಮಾತ್ರ ಒಂದು ರೂಪಾಯಿಯನ್ನು ಕೂಡ ಆದಾಯ ತೆರಿಗೆಯನ್ನ ಪಾವತಿಸೋದಿಲ್ಲ. ಯಾಕಂತಂದ್ರೆ ಭಾರತೀಯ ಕ್ರಿಕೆಟ್ ಅನ್ನ ಉತ್ತೇಜಿಸೋದು ಅವ್ರ ಮುಖ್ಯ ಗುರಿ ಅಂತ ಅವ್ರು ವಾದ ಮಾಡ್ತಾರೆ. ಇಲ್ಲಿ ನಾವು ಒಂದು ಗಂಭೀರವಾದಂತಹ ಪ್ರಶ್ನೆಯನ್ನ ಕೇಳ್ಕೊಳ್ಬೇಕಾಗಿದೆ. I P L ನಿಜವಾಗಿಯೂ ಭಾರತದಲ್ಲಿ ಕ್ರಿಕೆಟ್ ಅನ್ನ ಉತ್ತೇಜಿಸುತ್ತಾ ಅಥವಾ ಅದು ಕೇವಲ ಒಂದು ಲಾಭದಾಯಕ ಮನರಂಜನಾ ಉದ್ಯಮವಾಗಿ ಮಾರ್ಪಟ್ಟಿದೆಯಾ? ಅದರಲ್ಲೂ ವಿಶೇಷವಾಗಿ ಟೆಸ್ಟ್ ಕ್ರಿಕೆಟ್ನಂತಹ ಕ್ರಿಕೆಟ್ನ ನಿಜವಾದ ಶೈಲಿಯ ಆಟದ ಮೇಲೆ ಇದರ ಪರಿಣಾಮ ಏನು? ಈ I P L ಪ್ರಾರಂಭ ಆದ ನಂತರ ಟೆಸ್ಟ್ ಕ್ರಿಕೆಟ್ನ ಜನಪ್ರಿಯತೆ ಮತ್ತು ಮಹತ್ವ ಗಣನೀಯವಾಗಿ ಕಡಿಮೆ ಆಗಿದೆ. ಈಗಿನ ಪೀಳಿಗೆ ಕ್ರಿಕೆಟ್ ಆಟಗಾರರಿಗೆ ಟೆಸ್ಟ್ ಕ್ರಿಕೆಟ್ಗಿಂತ ಟಿ ಟ್ವೆಂಟಿ ಸ್ವರೂಪನೇ ಹೆಚ್ಚು ಆಕರ್ಷಕವಾಗಿದೆ. ಇದಕ್ಕೆ ಸ್ಪಷ್ಟವಾದಂತಹ ಕಾರಣಗಳು ಕೂಡ ಇವೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಆಟಗಾರರಿಗೆ ಹೆಚ್ಚು ಹಣ ದೊರೆಯುತ್ತೆ ಮತ್ತೆ ಪಂದ್ಯಗಳು ಕಡಿಮೆ ಅವಧಿಯಲ್ಲಿ ಮುಗಿದು ಹೋಗುತ್ತವೆ. ದೈಹಿಕ ಮತ್ತೆ ಮಾನಸಿಕ ಶ್ರಮದ ವಿಷಯಕ್ಕೆ ಬಂದ್ರೆ ಟೆಸ್ಟ್ ಕ್ರಿಕೆಟ್ಗೆ ಹೋಲಿಕೆ ಮಾಡಿದ್ರೆ ಟಿ ಟ್ವೆಂಟಿ ಬಹಳಷ್ಟು ಸುಲಭ. ಹೆಚ್ಚು ಹಣ ಮತ್ತೆ ಕಡಿಮೆ ಕಷ್ಟ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಅದಕ್ಕಾಗಿನೇ ಈಗ ಪ್ರಸ್ತುತ ಆಟಗಾರರು ಟಿ ಟ್ವೆಂಟಿ ಕ್ರಿಕೆಟ್ನತ್ತ ತಮ್ಮ ಗಮನವನ್ನ ಕೇಂದ್ರೀಕರಿಸ್ತಾ ಇದ್ದಾರೆ. ಆಟಗಾರರು ಮಾತ್ರ ಅಲ್ಲ, ಇಲ್ಲಿ ಕ್ರಿಕೆಟ್ ವೀಕ್ಷಕರಿಗೂ ಕೂಡ ಈಗ ಟಿ ಟ್ವೆಂಟಿ ಸ್ವರೂಪನೇ ಬಹಳ ಅಚ್ಚುಮೆಚ್ಚು. ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಚಿಯರ್ ಲೀಡರ್ಗಳ ಡ್ಯಾನ್ಸ್, ಮ್ಯೂಸಿಕ್ ಮತ್ತೆ ಇತರ ಮನರಂಜನಾ ಅಂಶಗಳು ಹೇರಳವಾಗಿರೋದ್ರಿಂದ ಜನರು ಈ ಸ್ವರೂಪವನ್ನು ಹೆಚ್ಚು ಆನಂದಿಸ್ತಾರೆ. ಕೊನೆಗೆ ವಿಶ್ಲೇಷಣೆ ಮಾಡೋರು ಕೂಡ ಮನರಂಜನೆ ಒದಗಿಸುವವರ ಹಾಗೇನೆ ವರ್ತಿಸ್ತಾ ಇದ್ದಾರೆ. ಟೆಸ್ಟ್ ಕ್ರಿಕೆಟ್ಗೆ ಮತ್ತೆ ಒಟ್ಟಾರೆ ಇಡೀ ಕ್ರಿಕೆಟ್ಗೆ I P L ನಂತಹ ಕೂಟಗಳಿಂದ ಅದೆಷ್ಟು ನಷ್ಟ ಆಗ್ತಾ ಇದೆ ಅನ್ನೋದು ಇನ್ನೊಂದು ಚರ್ಚೆಯ ವಿಚಾರ ಇದು.
ಆದ್ರೆ ಕೋಟ್ಯಾಂತರ ರೂಪಾಯಿ ಲಾಭ ಬಾಚ್ಕೊಳ್ಳುವಂಥ I P L B C C I ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇರುವಂಥ ತೆರಿಗೆ ಬಗ್ಗೆ ಮೊದಲು ಚರ್ಚೆ ಆಗ್ಬೇಕಾಗಿದೆ. I P L ನಂತಹ ಒಂದು ಬೃಹತ್ ಮನರಂಜನಾ ಉದ್ಯಮ ಯಾವುದೇ ತೆರಿಗೆಯನ್ನ ಪಾವತಿಸದೇ ಇರೋದು ನ್ಯಾಯೋಚಿತನ ಅನ್ನೋದನ್ನ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. B C C I cricket ನ ಉತ್ತೇಜಿಸುವಂತ ನೆಪದಲ್ಲಿ ಕೋಟಿ ಕೋಟಿ ರೂಪಾಯಿಗಳ ಲಾಭವನ್ನ ತೆರಿಗೆ ವಿನಾಯಿತಿ ಪಡೆದುಕೊಳ್ತಾ ಇದೆ. ಕೋಟ್ಯಾಂತರ ಜನರು ಇವತ್ತಿಗೂ ಕೂಡ ಹಸಿವಿನಿಂದ ಮಲಗುವ, ತಲೆ ಮೇಲೆ ಒಂದು ಸೂರಿಲ್ಲದೆ ಸರಿಯಾದಂತಹ ಆರೋಗ್ಯ ಸೇವೆ ಪಡೆಯೋದಕ್ಕೆ ಸಾಧ್ಯ ಆಗದ, ಉತ್ತಮ ಶಿಕ್ಷಣ ಪಡೆಯೋದಕ್ಕೆ ಹರಸಾಹಸ ಪಡ್ತಾ ಇರುವಂತಹ ನಮ್ಮ ದೇಶದಲ್ಲಿ ಬಿ ಸಿ ಸಿ I ಹಾಗೆ I P ಎಲ್ಗೆ ಈ ರೀತಿ ಕೋಟಿಗಟ್ಟಲೆ ರೂಪಾಯಿ ವಿನಾಯಿತಿಯನ್ನ ಕೊಡ್ಬೇಕಾ? ನೀವೇ ಯೋಚನೆ ಮಾಡಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.